ದಾಸ್ತಿ ಟೈಮ್ ಆಯ್ತು. ಹಾ, ವಿಷಯಗಳು ಕಟ್ಟಾಯ್ತು. ಹಾ, ಬೇಡ. ಅರ್ಥಾತ್ ನಾವು ಯಾವ ಜನ್ಮ ಹುಟ್ಟಿದ್ರು ಪರಮಾತ್ಮ ಇದೇ ಕೇಳಿದೇವಿ, ಹೇ ಭಗವಂತ, ಹೇ ನಾಥ, ಹೇ ದಾತ, ನಮ್ಮ ಮಾನವ ಜನ್ಮ ಕೊಡುವಪ್ಪ ನಮಗೆ, ನಮ್ಮ ಮಾನವ ಜನ್ಮ ಕೊಡು, ಸಾಕು ಜನ್ಮ. ಒಂದು ಗುಡ್ಡದೊಳಗ ಒಂದು ದೊಡ್ಡ ಮರ ಹುಟ್ಟಿದೇವ ನಾವೆಲ್ಲ. ಆ ಮರಕ್ಕೆ ಏಟ್ ತಪ್ಪಿಸಿದಿರ್ಬೇಕ್ರಿ? ಬ್ಯಾಸಿಗೆಯೊಳಗೆ ನೀರ್ ಏಟ್ ಹಾಕಿದಿರ್ಬೇಕ, ಬಿಸಿಲು ಏಟ್ ಹಾಕಿರ್ಬೇಕು, ಅದಕ್ಕ ಏಟ್ ತಪ್ಪಿಟ್ಟಿರ್ಬೇಕು. ಬಟ್ ಅದಕ್ಕೆ ಯಾರು ನೀರು ಕುಡಿ ಅಂತಂದ್ರವ, ಊಟ ಮಾಡಂತಂದ್ರವ, ಚಾಯ್ ಕುಡಿ ಅಂತ ಹೇಳೋರವ, ಯಾರು ಬಿಸ್ಕೆಟ್ ಕೊಡು ಅಂತ ಹೇಳೋರವ, ನೆಂಟರ ಬರ್ರಿ ಅಂತ ಹೇಳೋರವ, ಯಾರು ಇಲ್ಲ. ಆದ್ರೆ ಎಲ್ಲಾ ಜನ್ಮ ನಾವು ಒಂದ್ ಜನ್ಮ ಇಲ್ಲ, 6 ಜನ್ಮ ತಾಳ ಬಂದೀವಿ ಜನ್ಮಕ್ಕ. ಎಲ್ಲಾ ಜನ್ಮ ಇದೇ ಕೇಳಿದೇವಿ, ದಾತ ನಾಥ ಹೇ ಭಗವಂತ ನಂಗೆ ಮಾನವ ಜನ್ಮ ಕೊಡು, ಹುಟ್ಟು ಸಾವಿಂದ ಪರ್ಯಾಯ ಐತ ಮಾನವ ಜನ್ಮ ಕೊಡು, ಹುಟ್ಟು ಸಾವಿಂದ ಪರ್ಯಾಯ ಐತ, ಮುಕ್ತಿ ಐತ. ನಾವು ಪರಮಾತ್ಮ ಇದೇ ಕೇಳಿದೇವಿ, ಎದು ಜನ್ಮ ಇದೇ ಕೇಳಿದೇವಿ, ಯಪ್ಪ ಮಾನವ ಜನ್ಮ ಕೊಡು, ಯಪ್ಪ ಮಾನವ ಜನ್ಮ ಕೊಡು. ಮುಕ್ತಿ ಅರ್ಥಾತ್ ಮುಕ್ತಿ ನಾವು ಹ್ಯಾಂಗ ಹೊಂತೇವಿ? ಅವರೇ ಬಾವರೇ ಹೇಳಕ್ ಕೇಳಿದೇವಿ ಬಂದ ನೀವೆಲ್ಲ. ಒಂದ್ ಏನಂತ ಹೇಳ್ಬೇಕಾದ್ರೆ, ಈ ಮಾನವನ ಕುಲಕೋಟೆ ಗುಲಾಮಿ ಜಗತ್ತು, ಮಾನವನ ಕುಲಕೋಟೆ ಗುಲಾಮಿ ಜಗತ್ತ. ಈ ಮನುಷ್ಯನ ಜನ್ಮ ಶ್ರೇಷ್ಠ ಇಟ್ಟದ ಅಂತ ಹೇಳಿ ಲೆಕ್ಕ ಇಲ್ಲ. ಅದಕ್ಕೆ ನಾವು ಎಷ್ಟು ಎತ್ತರ ಕೊಯ್ಬೇಕೋ ಅಷ್ಟು ಎತ್ತರ ಕೊಯ್ಬೋದು, ಎಷ್ಟು ನೀಚ ಹಾಕ್ಬೇಕು ನಾವು ನೀಚ ಹಾಕ್ಬೋದು. ಜಗದಾಗಿದ್ದಂತ ವಸ್ತು ಪ್ರಾಪ್ತಿ ಮಾಡಿಲ್ಲ ಮಾಡಿದಂತ ಮಾತಿಲ್ಲ. ಈ ಜಗದಾಗಿದ್ದಂತ ವಸ್ತು ನಮ್ಗೆ ಸಿದ್ಧ ಅವ್ರಿಗೆ ಮಾಡ್ಬೇಕಾಗಿಲ್ಲ. ಅಷ್ಟು ತಾಕತ್ ನಮ್ಮೆಲ್ಲರಿಗೂ ಆ ಭಗವಂತ ಕರ್ಕೊಂಡ್ ಬಂದಿಲ್ಲ. ಕಾಮಧೇನು ಕಲ್ಪವೃಕ್ಷ ಅರ್ಥಾತ್ ಹ್ಯಾಂಗ ಗಿಡಕ್ಕ ಕುಂತನಾಗ ನಾವು ನೋಡಿಲ್ಲ, ಮಂದಿ ಅಲ್ಲಿ ಕೇಳಿದೇವಿ. ಕಾಮಧೇನು ಕಲ್ಪವೃಕ್ಷ ಹ್ಯಾಂಗ ಒಂದ್ ಗಿಡ ಇರ್ತದೋ ಆ ಗಿಡದ ಕೆಳಗೆ ಕುಂತಾಗ ಮಾತ್ರ ನಾವ್ ಏನ್ ಅಂತೀವಿ ಅದೇ ಸಿಗ್ತಂತ. ಹಂಗ ಈಗ ಒಳಗ ಕಲ್ಪವೃಕ್ಷ ಅಂತ ಕೇಳಿದ್ರೆ ಇದು ಒಳಗ ನಮ್ಮ ಒಳಗಿದ್ದಂತ ಕಾಮಧೇನು ಕಲ್ಪವೃಕ್ಷ. ನಾವ್ ಏನ್ ಇಚ್ಛಾ ಮಾಡಿದೇವೆ ಭಗವಂತ ಕೊಟ್ಟ. ನಾವು ಪುರಾಣ ಪುಸ್ತಕದಾಗ ಕೇಳ್ತೇವಿ, ಕಾಮಧೇನು ಕಲ್ಪವೃಕ್ಷ, ಒಂದ್ ಕಲ್ಪವೃಕ್ಷ ಗಿಡ ಇರ್ತದ, ಅದು ಗುಡ್ಡದೊಳಗೆ ಇರ್ತದ. ಆ ಗುಡ್ಡಕ್ಕೆ ಹೋಗ್ಬೇಕಾಗ, ಮರ ಸಿಗ್ಲಿಕ್ಕೆ ಆಗ, ಅದಕ್ಕೆ ನಾವು ಕೊಡ್ಬೇಕಾಗ, ನಮ್ಮ ಮನೋಕಾಮನ ಆಗ್ಬೇಕಾಗ. ಅದು ಕಲ್ಪವೃಕ್ಷ ಗಿಡ ಎಲ್ಲಾರ ಅಂತ ಕೇಳಿದ್ರೆ ನಾವೆಲ್ಲ ಕಲ್ಪವೃಕ್ಷ ಗಿಡ ಇದ್ದೇವೆ ನಾವೆಲ್ಲ. ತಂಗಿರೇ, ಅವರೇ, ಬಾವರೇ, ನೆನಪಿಟ್ಕೊಳ್ರಿ, ನಾವೆಲ್ಲ ಕಲ್ಪವೃಕ್ಷ ಗಿಡ ಇದ್ದೇವೆ. ನಾವೇನ್ ಅಂದಿದೇವೋ ಆಗ್ಯದ ನೋಡ್ರಿ. ಬಾಲ್ಯವಸ್ಥೆಯೊಳಗ ನಾವು ಬಾಲ್ಯವಸ್ಥೆ ಹೋಯ್ತು, ನಂತರ ಯೌವನ ವ್ಯವಸ್ಥೆ ಬಂತು, ಮುಪ್ಪಿನ ವ್ಯವಸ್ಥೆ ಬಂತು. ನಾವು ಬಾಲ್ಯವಸ್ಥೆಗೆ ಏನ್ ಕೇಳಿದೀವಿ? ಯಾವ ತಿಲ್ಲಕಡೆ ಮಮ್ಮಿ ತಿಲ್ಲಕಡೆ ಪಾಪಡ್ ಕೊಡೆ, ಚಾಕ್ಲೇಟ್ ಕೊಡು, ಟಿಕ್ಲಿ ಕುಡಿಯ, ಪೆರ್ಲನ್ ಕುಡಿಯ, ಹಿಂಗೆ ಅಂತಿದ್ರಲ್ಲೇ. ಕುದುರಿ ಕೊಡ್ರಿ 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 ಇಟ್ಟೆ ಕೇಳಿದೇವು ಹೊರತೇನಿಲ್ಲ. ನಾವೇನು ಕೇಳಿದೇವು ಸಿಗ್ತದ, ನಾವೇನ್ ಕೇಳಿದೇವು ಸಿಗ್ತದ. ಹಂಗ ನಮ್ಮ ಬಾಲ್ಯಾವಸ್ಥೆ ಹೋಗಿ ಯವನ ವ್ಯವಸ್ಥೆ ಬಂತು. ಯವನ ವ್ಯವಸ್ಥೆ ಏನೋ ಕೇಳಿದ್ರು ಅವಾಗ ಗಂಡ ಬೇಕು, ನಂಗೆ ಹೆಂಡತಿ ಬೇಕು, ಗಾಡಿ ಬೇಕು, ಸಂಪತ್ತು ಬೇಕು, ಮಕ್ಕಳು ಬೇಕು, ಐಶ್ವರ್ಯ ಬೇಕು. ಜಗದಾಗ ಎಂತ ಕಣ್ಣಿಗೆ ನಮ್ಗೇನು ಕಾಣಿಸೋದು ಆ ಕಾಣಿಸಿದ ವಸ್ತು ಕೇಳಿದೇವು ಭಗವಂತ ನಮ್ಮ ಕಣ್ಣಿಗೆ ಕಾಣೋ ವಸ್ತುನ ಪ್ರಾಪ್ತಿ ಮಾಡಿದೇವೆ. ಹಂಗಿದೆ ಅವರೇ. ಯಾವಾಗ ನಮ್ಗೆ ಯೌವನ ವ್ಯವಸ್ಥೆ ಬಂತು, ಲೋಕದಾಗ ಇದ್ದಂತ ಏನ್ ಕಣ್ಣಿಗೆ ಕಾಣಿಸೋದು ಆ ವಸ್ತುನ ಪ್ರಾಪ್ತಿ ಮಾಡಿದೇವೆ. ಮಾಡಿದೇವಿ ಆಗಿದೇವ. ಬಟ್ಟೆ ಆಗಲಿ, ನೆಕ್ಲೆಸ್ ಆಗಲಿ, ಜುಮ್ಕ ಆಗಲಿ, ಯಾನ್ ಬೇಕದು, ಯಾ ಗಾಡಿ ಬೇಕದು, ಯಾ ಪೈಂಟ್ ಬೇಕದು. ನಾವು ಯಾವ ಪೀಡಿದ ಹಿಂಗೆ ಈಗ ಬರ್ತಿಸ್ಬೇಕು ಅನ್ಸ್ತದ ನಂಗೆ. ಇವತ್ತು ಯಾಕಂತ ಕೇಳಿದ್ರೆ ಬರೋಬ್ಬರ ಚಡ್ಡಿ ಮೇಲೆ ಇಬ್ಬರು ನಾಲ್ಕು ಮಂದಿ ಕಾಣಿಸೋ ಯಪ್ಪರೇ, ಹೊರಗೆ ಬಂದಿಲ್ಲ, ಹೊರಗೆ ಬಂದೆ ಸ್ವಲ್ಪ. ಚಡ್ಡಿ ಎಲ್ತಕ ಅಂತ ಕೇಳಿದ್ರೆ ಎಲ್ತಕ ಬಾಲ್ಯ ವ್ಯವಸ್ಥೆದು, ಬಾಲ್ಯ ವ್ಯವಸ್ಥೆಗೆ 12 ವರ್ಷ ತನಕ ಚಡ್ಡಿ ಹಾಕೊಂಡಿದ್ದ ಹೊರ್ತ ನಾವು ಇಟ್ಟು ದೊಡ್ಡರಾಗಿದ್ದೇವೆ ಚಡ್ಡಿ ಹಾಕುತ್ತೇವೆ ಅಂದ್ರೆ ನಮಗೆ ಯಾವ ಭಗವಂತ ಬುದ್ಧಿ ನಮ್ಗೆ ಕೊಟ್ಟ, ನಮ್ಗೆ ಎಷ್ಟು ದುರ್ಭಾಗ್ಯ ಅನಿಸ್ತದೆ. ಚಡ್ಡಿ ಹಾಕೊಂಡು ಸೋಕ್ರಿ, ಅದಂತ ನಮ್ಗೆ ಯಾವ ಬುದ್ಧಿ ಕೊಟ್ಟ, ಎಲ್ಲಿಂದ ಬಂದು ಹೆಂಗ್ ಕಲ್ತೇವಿ?
ಆ ಮೈಕ್ ಬಂದಾಗಿದೆ ನೋಡ್ರಿ, ಅವಾಜ್ ಕೇಳ್ಬೇಕು ನಾನು.
ಚಡ್ಡಿದ ಮಹತ್ವ ಏನಂತ ಯಾವ ಶಾಸ್ತ್ರ ಬರೆದು ಯಾವ ದುಡ್ಡಿಂದ ಯಾರು ಹೇಳಿದ್ರು ಇದು ಚಡ್ಡಿ ಹಾಕೊಂತಿ? ಚಡ್ಡಿ ಬಳ ಬಳ ತಿಂದಿಲ್ಲ ತಿಂದಿಲ್ಲ ಕುಂತೇವ್ ಹಾಗೆ. ಗುರುಗಳೇ ಬಂಧುಗಳೇ, ನಮ್ಮ ಮತ್ತೆ ಲಾಸ್ಟ್ ಬರ್ತೆ. ಯಾವಾಗ ನಮ್ಮ ಮುಪ್ಪಿನ ವ್ಯವಸ್ಥೆ ಬಂತು, ಮುಪ್ಪಿನ ವ್ಯವಸ್ಥೆ ಕೇಳಿದೇವಿ, ಹೇ ಭಗವಂತ ನಂಗೆ ಯಾರು ಅನ್ನ ಇಲ್ಲ, ನಂಗೆ ಸಾವು ಕೊಡು, ನಂಗೆ ಸಾವು ಕೊಡು, ಸಾವು ಕೊಡು ಅಂತ ಕೇಳಾಗ ಸಾವು ಬಂತು, ಮಾತು ಮುಗಿತು, ಬಂದೇ ಹೋದೆವು. ಜನ್ಮದ ಹಿಂಗೆ ಬಂದೇವು, ಹಿಂಗೆ ಹೋಯ್ತು. ನಾವೇನ್ ಚೇಂಜ್ ಮಾಡಿಲ್ಲ, ಅದು ತಿಳ್ಕೊಂಡಿಲ್ಲ, ಇದು ನಾವು ಇಟ್ಕೊಂಡಿಲ್ಲ. ಅದಕ್ಕೆ ಯಾವಾಗ ತಿಳಿತೋ ಭಾಳ ಉಳಿತದ, ಎಲ್ತನ ತಿಳಿಯಲ್ದೋ ಜೀವನದಾಗ ಉಳ್ಳಕ್ ಸಾಧ್ಯ ಇಲ್ಲ. ಯವ್ವಾ ಓ ಬಾವರೇ, ಎಲ್ತನ ತಿಳಿತೋ ಭಾಳ ಉಳಿತದ, ತಿಳಿಲಿಲ್ಲ ಅಂದ್ರೆ ಜೀವನದಾಗ ಉಳ್ಳದೇನಿಲ್ಲ. ನಾವು ಹಿಂಗೆ ಬಂದೇವು ಹಿಂಗೆ ಹೋದೆವು, ಹಿಂಗೆ ಬಂದೇವು ಹಿಂಗೆ ಹೋದೆವು, ಬಂತು ಹಿಂಗೆ ಹೋಯ್ತು ಹಿಂಗೆ. ಏನ್ ಉಪಯೋಗ ಐತಿ ಹೇಳ್ರಿ ಜನ್ಮದ? ಮತ್ತ ಬಿದ್ದೇವು ಅಂದ್ರೆ ಮತ್ತೆ ಈ ಜನ್ಮಕ್ಕೆ ಬರ್ಲಾಕ ಮತ್ತ ಯಾವ ಯೋಗ ಬೇಕೋ, ಯಾವ ವರ್ಷ ಬೇಕೋ, ಯಾವಾಗ ಬರ್ಬೇಕು ಗೊತ್ತಿಲ್ಲ. ಗುರುಗಳೇ, ಓ ನಮ್ಮಪ್ಪರೇ, ಈ ಜನ್ಮ ಹೋಯ್ತಂದ್ರೆ ಮತ್ತೆ ಯಾವ ಜನ್ಮ ಸಿಗ್ತದೋ ಗೊತ್ತಿಲ್ಲ, ಎಲ್ಲಿ ಬರ್ಬೇಕು ಮತ್ತೆ ತಿರುಗಿ ಮರಳಿ ಯಾವ ಬರ್ಬೇಕು ಗೊತ್ತಿಲ್ಲ. ಹಾ ಭಗವಂತ ನಂಗೆ ಕಣ್ಣು ಕೊಡ್ಲಿಲ್ಲ, ನಂಗೆ ಕಾಲು ಕೊಡ್ಲಿಲ್ಲ, ಕೈ ಕೊಡ್ಲಿಲ್ಲ, ನಂಗೆ ಎದುರು ಹೋಗ್ತಾರೆ ಮಾನವ ಜನ್ಮ ಕೊಟ್ಟಂದ್ರೆ ಇದಕ್ಕಿಂತ ಶ್ರೇಷ್ಠ ಮತ್ತೆ ಯಾವ ಜನ್ಮ ಅದ? ಏನ್ ತಂದು ಕೊಟ್ಟರಿ ಭಗವಂತ ನಮಗ? ಗಾಡಿ ಕೊಟ್ಟಿಲ್ಲ, ಘೋಡ ಕೊಟ್ಟಿಲ್ಲ, ರೊಕ್ಕ ಕೊಟ್ಟಿಲ್ಲ, ರೂಪಾಯಿ ಕೊಟ್ಟಿಲ್ಲ, ಕಿಮ್ಮತ್ ಕೊಟ್ಟಿಲ್ಲ, ಕೀರ್ತಿ ಕೊಟ್ಟಿಲ್ಲ, ಮಾನ್ ಕೊಟ್ಟಿಲ್ಲ, ಸಮ್ಮಾನ್ ಕೊಟ್ಟಿಲ್ಲ, ಬೆಲೆ ಕೊಟ್ಟಿಲ್ಲ. ಜೀವನದಾಗ ಭಗವಂತ ನಮಗೆ ಏನ್ ಕೊಟ್ಟಿಲ್ಲ? ಎದಕ್ಕೆ ಮಾಡೋದು ಇದೆಲ್ಲ?
ಜೀವನದೊಳಗ ಅಧೋಗತಿ. ಇವತ್ತು ನವರಾತ್ರಿ ಅರ್ಥಾತ್, ನವರಾತ್ರಿ ಅರ್ಥಾತ್ ಏನ್ ಕಾರಣಕ್ಕೆ ಇವತ್ತು ತಾಯಿ ನಮಗೆ ಕೂಡಿಸಿ ನಾವು ಜೀವನದೊಳಗೆ ಯಾಕೆ ನಾವು ಇವತ್ತು ನವರಾತ್ರಿ ಪಾಲಿಸ್ತೇವೆ ಹೇಳಿ? ಸೋಕಿಗ ನವರಾತ್ರಿ ಅರ್ಥಾತ್ ರಾತ್ರಿ ಯಾಕೆ ಹೇಳಕ್ಕಿಲ್ಲ, ರಾತ್ರಿ ಯಾಕೆ? ನಮ್ಮ ಹಿಂದೂಸ್ತಾನದೊಳಗೆ ಬಹಳ ಜಡಗಳು ಸಮೃದ್ಧಿ ಬಹಳ ಜಾಗೃತಿಯಿಂದ ಬಹಳ ಮಾಡಿಕೊಂಡು ದೇಶಗಳೆಲ್ಲ. ಹಂಗ 1 ರೂಪಾಯಿ ಸಿಕ್ಕಿದ ಚಿತ್ತ ಪಟ್ಟಿರ್ತಂತ, 1 ರೂಪಾಯಿ ಸಿಕ್ಕಿದ ಚಿತ್ತ ಪಟ್ಟಿ. ಹಂಗ ಇವತ್ತು ಗಣಪತಿನ ಕೂಡಿಸಿ ಇವತ್ತಿನ ಫಸ್ಟ್ ಮೊದಲು ಇವತ್ತು ಹೇಳ್ಬೇಕಾದ್ರೆ ಬಹಳ ದುಃಖದ ಮಾತಾಗ್ತದೆ. ಇವತ್ತು ನಮ್ಮ ಹಿಂದೂಸ್ತಾನಕ್ಕೆ ಇವತ್ತಲ್ಲಿ ಪೂರ್ವಗಳು ಏನು ಮಾಹಿತಿ ಇಷ್ಟಪಟ್ಟು ಅಂತ ಗಣಪತಿ ಬಪ್ಪ. ಗಣಪತಿ ಬಪ್ಪ ಮೋರ್ಯ, ಗಣಪತಿ ಬಪ್ಪ ಮೋರ್ಯ, ಗಣಪತಿ ಬಪ್ಪ ಮೋರ್ಯ, ಏಲರೆ ಏಲ ಗಣಪತಿ ಏಲ, ಗೇಲರೆ ಗೇಲ ಗೇಲ. ಯಪ್ಪ ನಾಥ, ಬುದ್ಧಿ ಕೊಡು, ಜ್ಞಾನ ಕೊಡು, ಅರಿವು ಕೊಡು, ಸೋಚ್ ಕೊಡು, ಸಮಜ್ ಕೊಡು, ಪರಮಾತ್ಮ ಧನ್ಯ ಮಾಡು. ಯಾನ್ ಕಾರ್ಯ ಮಾಡಕ್ಕಿಂತ ಫಸ್ಟ್ ನಿನ್ ಕಾರ್ಯ, ನಿನ್ ಪೂಜೆ ಮಾಡಿ ಪಾಠ ಮಾಡಿ ನಾವು ಏನ್ ಕಾರ್ಯ ಶುರು ಮಾಡ್ತೇವಿ. ಆದ್ರೆ ಇವತ್ತು ನಾವು ಗಣಪತಿ ಕೂಡ್ಸಿ ನಾವು ಏನ್ ಪ್ರಾಪ್ತಿ ಮಾಡತ್ತೇವಿ? ಸರಿ, ಖಂಡ, ಬೀಡಿ, ಇಸ್ಪಟ್. ಇವತ್ತು ಹಿಂದೂಸ್ತಾನ ಲಂಬರು ನಾವು ಎಲ್ಲ ಏನು ನಾವು ಪೂರ್ವ ಕಟ್ಸೋದು ಅಂತೇಳಿ ಗಣಪತಿ ದೇವ. ಒಂದು ಊರಾಗ ನಾಲ್ಕು ಗಣಪತಿ, ಐದು ಗಣಪತಿ, ಆರು ಗಣಪತಿ, ಏಳು ಗಣಪತಿ, ಎಂಟು ಗಣಪತಿ, 10 ಗಣಪತಿ, 15 15 15 ಎಬ್ಸ್ರಿ, ಐಸ್ ಮಾಡ್ರಿ. ಪುಕ್ಷಟಿ ಗಣಪತಿ ಹಚ್ಚಿ ಎಬ್ಸ್ರಿ, ಐಸ್ ಮಾಡ್ರಿ. ಬೀಜ ಹೆಸರಿ. ಅರ್ಥಾತ್ ಯಾವಾಗ ಅಧ್ಯಾತ್ಮದಾಗ ಕರಣದ ಬೇಡ, ಅಧ್ಯಾತ್ಮ ಸೂಕ್ಷ್ಮ ರೂಪದಿಂದ ಮಾತಾಡೋದು, ಮೈಕ್ ಹಚ್ಚಿ ಹೇಳೋದು. ನಾವು ಭಾಳ ಮುಗಿದು ಬಿಡ್ರಿ ಈಗ. ಇವತ್ತು ಗಣಪತಿ ಆಗಲಿ, ನವರಾತ್ರಿ ಆಗಲಿ, ಹಿಂದೂಸ್ತಾನದಾಗ ಹರ್ ವ್ಯಕ್ತಿಗೆ ಜಾಗೃತಿಸ್ಲಾಕ ಬಂದಿಲ್ಲ. ಇನ್ನ ನಮಗೆ ನಾವು 25 ವರ್ಷ, 30 ವರ್ಷ ಚಾನ್ಸ್ ಅದ ಪೂರ ನಮ್ಗೆ ಇಟ್ಕೊಳ್ಬೇಕು. ನಮ್ಗೆ ಎಲ್ತಾಗ ತಿಳಿತು ಗಣಪತಿ ತಿಳಿತು ಜೀವನದಾಗ ಉಳ್ಯಾಕ ಸಾಧ್ಯ ಅದ. ಹಾಗಾದ್ರೆ ಇನ್ನ 25 ವರ್ಷ, 30 ವರ್ಷ ನಾವು ಜೀವನ ತಿಳ್ಕೊಳ್ಳೋ ಜೀವನದಾಗ ಏನ್ ಮಾಡ್ಬೇಕು? ಗುರುಗಳೇ, ಓ ಗುರುಗಳೇ, ಡಂಕಿ ನಕ್ಕ ಡ್ಯಾಂಗ್ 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 ನಕ್ಕ ಡ್ಯಾಂಗ್ ಡ್ಯಾಂಗ್ ನಕ್ಕ ಡ್ಯಾಂಗ್ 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 ನಕ್ಕ ಡ್ಯಾಂಗ್ ಡ್ಯಾಂಗ್. ಭಾಳ ಖುಷಿ ನಮ್ಗೆ, ಭಾಳ ಖುಷಿ. ಬೀಜ ಕುಡಿಸು ಭಾಳ ಖುಷಿ. ಒಂದು ಊರೊಳಗೆ ಒಂದು ಗಣಪತಿ ಸ್ಥಾಪನೆ. ಅಪ್ಪರೇ, ನಿಮ್ಗೆಲ್ಲ ವಿನಯ ಎಲ್ಲರೂ ಕೈ ಕೇಳ್ತೇವೆ, ವಿನಯ ಕೇಳ್ತೇವೆ. ಒಂದು ಊರಾಗ ಒಂದು ಗಣಪತಿ ಕೂಡಿಸು. ಸನಾತನ ಧರ್ಮದ ಒಂದು ಒಗ್ಗಟ್ಟನ ಅದ. ಹರ್ ವ್ಯಕ್ತಿ ಜಾಗೃತಿಸ್ಬೇಕದ, ಹರ್ ವ್ಯಕ್ತಿ ಬುದ್ಧಿ ಬರಲಿ, ಜ್ಞಾನ ಬರಲಿ, ಅರಿವು ಬರಲಿ, ಸೋಚ್ ಬರಲಿ, ಸಮಾಜ ಬರಲಿ, ಜಾಗೃತ ಆಗಲಿ ಅಂತ ಗಣಪತಿ ಕೂಡಿಸೋದ. ನಪುಂಸಕ ಆಗಕ್ಕಿಲ್ಲ.
ಎಲ್ಲ ಏನ್ ಮಾಡಿದೇವಿ ಒಂದು ಚೇಂಜ್, ನಮ್ಮ ಜೀವನ ಚೇಂಜ್ ಆಗ್ಯದ. ಇದು ಗಣಪತಿ ಮಾತಿರ್ಲಿ. ನವರಾತ್ರಿ ಅರ್ಥಾತ್ ನವರಾತ್ರಿ, ನವರಾತ್ರಿ, ನವರಾತ್ರಿ ಅರ್ಥಾತ್ ನವರಾತ್ರಿ ಯಾಕಂತ ಕೇಳಿದ್ರೆ ನವ ನಿಂತ್ಕಿನ ಹರಗರು ವಿಚಾರ ಮಾಡ್ತೀವಿ. ಎಷ್ಟು ಪಂಡಿತವರು, ಎಷ್ಟು ಹುಷಾರಿ. ಯಾವಾಗ ಈ ಪ್ರಕೃತಿದೊಳಗೆ ಒಂದ್ ವರ್ಷನ 3 ಪಟ್ಟಿ ಚೇಂಜ್ ಆಯ್ತದ. ಮಳೆಗಾಲ, ಚಳಿಗಾಲ, ಬ್ಯಾಸ್ಗಿ. ಈಗ ಮಳೆಗಾಲ ಬಂದೈತದ, ಬ್ಯಾಸ್ಗಿ ಇದು ಚಳಿಗಾಲ ಶುರು ಆಯ್ತದ. ಈ ಎಂಟತ್ತು ದಿವಸದೊಳಗೆ ಯಾವ ಮನುಷ್ಯ ಒಪ್ಪತ್ ಮಾಡ್ದ, ಯಾವ ಮನುಷ್ಯ ನಿರಾಕಾರ ಉಳ್ದ ಅಂದ್ರೆ ಆ ಬಾಡಿ ಕವರ್ ಆಯ್ತದ, ಉರಿ ಬರಲ್ಲ, ಸರ್ದಿ ಆಗಲ್ಲ, ಬೇಮರ್ ಬರಲ್ಲ, ಚಂದ ಇತ್ತು ಅಂತ ತಿಳ್ಕೊಂಡು ಇದು ನವರಾತ್ರಿ ಬಂತಿದೆ. ಇದು ಎಷ್ಟು ವರ್ಷ ಅಂದ್ರೆ ನವರಾತ್ರಿ ಕೂಡ್ಸೋದು ಕಮ್ಸೆ ಕಮ್ ಇದು ನೋಡ್ರಿ, ಒಂದು 500-700 ವರ್ಷದ ನಿಮಿತ್ತ ಅದ ರೀ. ಅದಕ್ಕಿಂತ ಪೈಲೆ ಇದ್ದಿಲ್ಲ ನವರಾತ್ರಿ. ಕೃಷ್ಣ ಪರಮಾತ್ಮ ಏನು ಹುಟ್ಟರೆ ಭೂದೊಳಗ ಅವತ್ತಿಂದೇ ಬಂದಿಲ್ಲ ಇದು. ಅದಕ್ಕಿಂತ ಪೈಲೆ ನವರಾತ್ರಿ ಇದ್ದಿಲ್ಲ. ಈಗ ಬಂದು ಬದಲು ಬಂತು, ಈಗ ಮನೆ ಕೂಡ್ಸಲಾಯ್ತು. ಅರ್ಥಾತ್ ನವರಾತ್ರಿ ನಮ್ಸಲ್ಯಾಕ ಯಾಕೆ ನಮ್ಸಲ್ಯಾಕ ರೋಗ ನಿವಾರಣೆ ಆಗಲಿ, ರೋಗ ಮುಕ್ತ ಆಗಲಿ, ಮನುಷ್ಯ ಎದ್ದೇಳಿ ರೋಗಿಂದ ಯಾಕಂತ ಕೇಳಿದ್ರೆ ಒಂದು ಮನೆ ರೋಗ ಬಂತಂದ್ರೆ ಹಜಾರು ರೂಪಾಯಿ ಖರ್ಚು ಬರ್ತದೆ ತಿಳ್ಕೊಂಡು ಬಚಾಸ್ತದ ಅಂತ ತಿಳ್ಕೊಂಡು ನಾವು ನವರಾತ್ರಿ ಪಾಲ್ಸ್ರಪ್ಪ, ಒಪ್ಪತ್ತು ಮಾಡ್ರಪ್ಪ, ಯಾ ನಿಮ್ಗೆ ನಿರಾಕರಿಸ್ತೀರೋ ಒಪ್ಪತ್ತಿರ್ತೀರೋ ಹ್ಯಾಂಗ ಇರ್ತೀರೋ ಇರ್ರಿ ಅಂತ ತಿಳ್ಕೊಂಡು ನವರಾತ್ರಿ ಪಾಲ್ಸೋದು. ಎಷ್ಟು ಮಂದಿ ಪಾಲ್ಸ ಕೈ ಮ್ಯಾಗ ಮಾಡ್ರಪ್ಪ? ಹರ್ ವ್ಯಕ್ತಿ ಮನೆಯೊಳಗೆ ಹರ್ ವ್ಯಕ್ತಿ, ಹರ್ ವ್ಯಕ್ತಿ ಪಾಲಿಸಿ ನಾವು ಇಲ್ಲ, ಇದು ಮಂದಿ ಫೈದೆ. ಇವತ್ತ ಯಾಕಂದ್ರೆ ಹೇಳೋದು ನವರಾತ್ರಿ ಅರ್ಥಾತ್ ಸಾಧನ ಮಾಡೋದು, ಸಾಧನ. ಯಾಕೆ ಎರಡು ಮಾತು ಹೇಳ್ತಾನೆ ನಿಮಗೆ, ಇದು ಹೇಳೋದು ಹೇಳ್ತಾನೆ ತಿಳ್ಕೊರಿ. ಲೋಕದ ಮುಕ್ತಿ ಹೊಂದಬೇಕಾದ್ರೆ ಭೌರೂಪದೊಳಗೆ ಜೀವನದೊಳಗೆ ಇಚ್ಛಾ ಜೀವನದಾಗ ಬೇಕು. ಇಚ್ಛಾ ಇದ್ರೆ ಮಾತ್ರ ಪ್ರಾಪ್ತಿ ಅದ. ಇಚ್ಛಾ ಬೇಕು, ನಂಗೆ ಎಮ್ಮೆ ಬೇಕು, ಗಾಡಿ ಬೇಕು, ಘೋಡ ಬೇಕು, ಹೆಂಡತಿ ಬೇಕು, ಮಕ್ಕಳು ಬೇಕು, ರೊಕ್ಕ ಬೇಕು, ಬಂಗಾರ ಬೇಕು, ಮನಿ ಬೇಕು, ಬಿಲ್ಡಿಂಗ್ ಬೇಕು, ಛತ್ ಬೇಕು, ಇದು ಇಚ್ಛಾ ಬೇಕು. ಗುರುಗಳೇ, ಇಚ್ಛಾ ಇದ್ರ ಮನುಷ್ಯ ಮುಂದಕ್ಕೆ ಹೋಯ್ತಾನ. ಇಚ್ಛಾ ಆದ್ರೆ ಇಚ್ಛಾ ಇಲ್ಲ ಇದ್ರಾಗ. ಇದು ನಾವು ಸಂಸಾರದ ವ್ಯಕ್ತಿಗೆ ಇಚ್ಛಾ ಬೇಕು, ಪಾರಮಾರ್ಥಲಾಕ ಮುಕ್ತಿ ಸಲಾಕ ಇಚ್ಛಾ ಬೇಡ. ಇಚ್ಛಾ ಇತ್ತು ಜೀವನ ಬರ್ಬೋದಲ್ಲ. ಏಟ್ ಈ ಬಡವರೊಳಗೆ ನಿರಾಶೆ ಐತನೋ, ಜೀರೋ ಐತನೋ, ಅಲ್ಲಿ ಭಗವಂತ ಬರಲ್ಲ ಸಾಧ್ಯ ಇಲ್ಲ, ಭಗವಂತ ಇಲ್ಲ ಸಾಧ್ಯ ಇಲ್ಲ. ಜೀರೋ ಆಗಲಿ, ಪರ್ಯಾಯ ಆಗಲಿ, ಹೆಂಡತಿನ ಪರ್ಯಾಯ, ಮಕ್ಕಳಿನ ಪರ್ಯಾಯ, ಪರ್ಯಾಯ ದೂರ ಆಗಿ, ದೂರ ಆಗಿ, ದೂರ ಆಗಿ, ದೂರ ಆಗಿ, ದೂರ ಆಗಿ. ಇಚ್ಛಾ ಬೇಡ, ಬೇಡದ ಬೇಡ, ಇಚ್ಛಾ ಬೇಡ, ಬೇಡದ ಬೇಡ, ಜೀರೋ ಆಗಿ. ಇದು ಜಗತ್ ಅವನದ, ಇದು ಅವನ ನಂಗೆ ಬೇಕಾಗಿಲ್ಲ ಅಂತ ಯಾವಾಗ ಈ ತರಿಗೆ ಬರ್ತಾನೋ ಮುಕ್ತಿ ಕೊಡ. ನಾವು ಖಾಲಿ ಆದ್ರೆ ಮಾತ್ರ ಭಗವಂತ ಅದ ನಮ್ಮೊಳಗ. ನಾವು ಖಾಲಿ ಯಾವಾಗ ಆಗಿಲ್ಲ ಭಗವಂತ ಒಳಗೆ ಬರಲ್ಲ ಸಾಧ್ಯ ಇಲ್ಲ. ಕೃಷ್ಣ ಪರಮಾತ್ಮ ಕೈದಾಗ ಕುಳಾಳಿ ಅದ, ಕೃಷ್ಣ ಬೈದಾಗ ಕುಳಾಳಿ ಅದ, ಅವ್ರಿಗೆ ನೆನ್ಪಿಟ್ಕೊಳ್ಳಿ.
ಕೊಳಲಿ ಅದ, ಆ ಕೊಳಲಿ ಖಾಲಿ ಅದ. ಯಾವಾಗ ಹ್ಯಾಂಗ ಬಾರಿಸಿ ಹ್ಯಾಂಗ ಅವಾಜ್ ಕೊಡ್ತದ, ಹ್ಯಾಂಗ ಬಾರಿಸಿದ್ರೆ ಅವಾಜ್ ಕೊಡ್ತದ ನಾವು ತಿಳ್ಕೊಂಡು ಅದು ಬರಿಗಾಲ ಹೋಗ್ಯದ, ಖಾಲಿ ಅದ ಅಂತ ಭಾಳ ಅಪರೂಪ ಅದ. ಹ್ಯಾಂಗ ನಾವು ಮನೆಯೊಳಗೆ ಸಣ್ಣ ಮಗು ಎಷ್ಟು ಅಪರೂಪ ಇರ್ತದೋ, ಯೌವನ ವಯಸ್ಸಾಗ ಆಟ ಅಪರೂಪ ಇರಲ್ಲ, ಮುಪ್ಪಿನ ವಯಸ್ಸಾಗ ಆಟ ಅಪರೂಪ ಇರಲ್ಲ. ಅಪರೂಪ ಯಾವಾಗ ಅದ ಅಂತ ಕೇಳಿದ್ರೆ ಸಣ್ಣದ ಗುಣ ಇಲ್ಲ ಒಳಗೆ, ಖಾಲಿ ಅದ ಕೂಸು. ಯಾವ ಬಾಬರೇ, ಸಣ್ಣ ಕೂಸು ಖಾಲಿ ಅದ, ಒಳಗೆ ಬದ್ದಿಲ್ಲ. ನಂಗೆ ಉಳ್ಳಾಕ ಕೊಡ್ತಾಳೋ ತಿಳ ಕೊಡಾಳೋ, ಭಾಳ ಕೈಯಾಳ ಭಾಳ ಕೈಯಾಳ ಹಿಂಗಾಳ ಹಂಗಾಳ, ಒಳಗಿಲ್ಲ. ಈ ಒಳಗ ಜಜ್ಬ, ಒಳಗ ಜಹರಿಲ್ಲ, ಒಳಗ ಖಾಲಿ ಅಪರೂಪ. ಯಾರಿಗೂ ಅಪರೂಪ, ಮನೆಯವ್ರಿಗೂ ಅಪರೂಪ, ಹೊರಗೆ ಅಪರೂಪ, ಎಲ್ಲರಿಗೂ ಅಪರೂಪ. ಅಪರೂಪ ಯಾಕೆ? ಖಾಲಿ ಕೂಸು. ಹಂಗ ಖಾಲಿ ಕೂಸು ಹರ ವ್ಯಕ್ತಿಗೆ ಅಪರೂಪ. ಹಂಗ ನಾವು ಜೀವನದೊಳಗೆ ಯಾವಾಗ ನಾವು ಅಪರೂಪ ಆಗಂದ್ರೆ ಗುಣಲೇಸು. ಯಾವಾಗ ನಮ್ಮ ಗುಣ, ನಮ್ಮ ಸುಗಂಧವಾದ ಗುಣ ಬಲ ಬಂದು ಅಂದ್ರೆ ಜೀವನ ಅಪರೂಪ ಆಗ್ಲಕ್ಕ ಸಾಧ್ಯದ. ಗುಣ ಹ್ಯಾಂಗ ಬರ್ತದ ನಮ್ಮಲ್ಲಿ ಅಂತ ಕೇಳಿದ್ರೆ ಇದನ್ನ ಪರಿಹಾರ ಗುರು. ಹರಗುರು ಚರಣ ನಾಮಧುನ ಬೇಕು, ಸತ್ಸಂಗ ಬೇಕು, ಅಧ್ಯಾತ್ಮ ಬೇಕು. ಒಂದ್ ಜೀವನದೊಳಗ ಒಂದು ಗುರು ಇಲ್ಲ ಜೀವನ ನಮ್ಮ ಜನ್ಮ ಸಾರ್ಥಕ ಇಲ್ಲ. ಸಂಘ ಯಾವ ಸಂಘ ಬೇಕು ನಮ್ಗ? ಗುರುಗಳೇ, ಅಪ್ಪರೇ, ಯಾವ ಸಂಘ ಬೇಕು? ಸತ್ಸಂಗ ಬೇಕು. ಸತ್ಸಂಗ ಯಾವಾಗಲೂ ಕರೆಕ್ಟ್ ಕೊಡ್ಬೇಕು, ಕರೆಕ್ಟ್ ಕೊಡ್ಬೇಕು, ಮನುಷ್ಯ, ಕರೆಕ್ಟ್ ಕೊಡ್ಬೇಕು. ಓಡಿಸೋದು ಮುಂದಕ್ಕೆ ಯಾಕೆ ಓಡ್ತಾರೆ ಮನುಷ್ಯ ದಮ್ ಬರ್ತದೆ. ಭಜನೆ ಆದ್ರೆ ಓಡ್ಬ್ಯಾಡೋ ತಮ್ಮ, ಓಡ್ಬ್ಯಾಡೋ, ಓಡಿ ಓಡಿ ಬಂದು ಬಂದು ಇದು ಓಡಿಸು. ಇವತ್ತು ನೋಡ್ರಿ, ಖುದ್ ಭಾಳ ದುಃಖದ ಮಾತ ಹಿಂದೂಸ್ತಾನಕ್ಕೆ. ಇವತ್ತು ಬೀದರ್ ಜಿಲ್ಲೆ ನೋಡ್ಬೇಕಾದ್ರೆ 8 ರೂಪಾಯಿ ಮಾರ್ಗದರ್ಶನ ಹಚ್ತಾರೆ, 8 ರೂಪಾಯಿ ಮಾರ್ಗದರ್ಶನ, 2 ರೂಪಾಯಿ ಮಾರ್ಗದರ್ಶನ. ಎಲ್ಲಿ ಮಾರ್ಗದರ್ಶನ ಬರ್ತರೋ, ಸಮುದ್ರ ಅವನು ಕೂಟ ಹಚ್ಕೋ, ಇವನಿಗೆ ಕೂಟ ಹಚ್ಕೋ, ಅವನು ಕೂಟ ಹಚ್ಕೋ, ಇವನಿಗೆ ಕೂಟ ಹಚ್ಕೋ, ಯಾವ ಕೂಟ ಹಚ್ಕೊಂಡು ಎಲ್ಲಿಗೆ ಓಡತ್ರಿ? ನಮ್ಮವರೇ ಆದವ್ರೆ, ಎಲ್ಲಿಗೆ ಓಡತ್ರಿ? ಯಾವ ಜಾಗ ಓಡ್ಬೇಕು? ಎಲ್ಲಿಗೆ ಓಡ್? ಸುಗಂಧವಾದ ಜಗದಾಗ ಚಮತ್ಕಾರ ಮಾಡೋ ಪರಮಾತ್ಮ ಮ್ಯಾಗ ಕುಂತಾನ. ಚಮತ್ಕಾರ ಮಾಡೋ ವ್ಯಕ್ತಿ ಅವ ಅವ ಅದಾನ. ಅವ ಚಮತ್ಕಾರ ಮಾಡೋ ಭಾಳ ಆಗ್ಯದ. ನಮ್ಮಂತ ಕಳ್ಳರು ಚಮತ್ಕಾರ ಮಾಡ್ರೆ ಆಗ್ಲಕ್ಕ ಏನಿಲ್ಲ ಇಲ್ಲಿ. ನಿಮ್ಮ ನಮಗೆ ಏನ್ ಫರಕಿಲ್ಲ, ನಿಂಬಲ್ ಸೇಮ್ ನಂಬಲ್ ಸೇಮ್ ಏನ್ ಫರಕಿಲ್ಲ. ನಿಮ್ಮೊಳಗೆ ಪರಮಾತ್ಮ ಹಾಕಿ ನಮ್ಗೆ ನಾವು ಪರಮಾತ್ಮ ಹಾಕಿ ಕೊಟ್ಟಿಲ್ಲ. ಇವತ್ತು ನಾವು ಕಳ್ಳರು ಬಿಟ್ಟು ಅನ್ಲತ್ತೀವಿ, ಆಹಾ ಲಕ್ಷ ನಮ್ಮಂತ ಪಾಪಿ ಲೋಕದಾಗ ಯಾರು ಇಲ್ಲ. ಗುರು ಅರ್ಥಾತ್ ಗುರು ಪಾಸ್ ಬೇಡ ಅಂತಿಲ್ಲ. ಗುರು ಒಂದು ಗೂಟಾನ, ಗುರು ಒಂದು ಗೂಟ. ಇದಕ್ಕೆ ಹೆಂಗು ಜಗಕ್ಕೆ ಇರ್ತದೆ ಅಷ್ಟೇ. ನೀ ಮಾಡ್ಬೇಕಾಗ್ಯದ ಸಾಧನೆ, ನೀ ಮಾಡ್ಬೇಕಾಗ್ಯದ, ನೀ ಒಪ್ಪಬೇಕಾಗ್ಯದ, ನೀ ತಪಸ್ಸು ಮಾಡ್ಬೇಕಾಗ್ಯದ. ನೀ ಹ್ಯಾಂಗ್ ಮಾಡಿದ್ರು ನಿಂಗೆ ಐತ ಹೊರತು ಮತ್ತೊಬ್ಬ ಮಾಡ್ದಂಗೆ ಆಗಲ್ಲ. ಇದು ಓಡ್ಲಾರ್ದು ಅವ ಎಲ್ಲಿ ಓಡ್ಬಾರ್ದು, ಎಲ್ಲಿ ಏನಿಲ್ಲ. ನೀವು ಎಲ್ಲಿದ್ರು ಅಲ್ಲಿ ವೈಕುಂಠದ, ನೀವೆಲ್ಲಿದ್ರು ಸ್ವರ್ಗ ಅಲ್ಲಿ ಅದ. ಗುರುಗಳೇ, ಗುರುಗಳೇ, ನೆನಪಿಟ್ಕೊಳ್ಬೇಕಾ. ಇವತ್ತು ನಾವು ಎಲ್ಲಿದ್ದೇವೆ ಅಂತ ಕೇಳಿದ್ರೆ ನಾವು धोबी कुत्ता घर का ना घाट का ना आती भी ನಾ ಇತ್ತಿಲ್ಲ ಬೀಚ್ ಆಡಕ್ಕೆ ತಾಯಿ. ನಮ್ಮಪ್ಪ ಯಾವ ದೇವ್ರಿಗೆ ಹೋಯ್ತು ರೀ? ನಮ್ಮಪ್ಪ ಯಾವ ದೇವ್ರಿಗೆ ಹೋಯ್ತು? ನಮ್ಮ ಅವ್ರು ಯಾವ ದೇವ್ರಿಗೆ ಹೋಯ್ತು? ನಾವೆಲ್ಲ ನಡೆದಿದ್ದೇವೆ. ಆ ಲಿಂಕ್ ಯಾಕೆ ಹೋಯ್ತು? ಮತ್ತು ನಾ ಈ ಲಿಂಕ್ ಯಾಕೆ ಅಂತ ಬರ್ಬೇಕು ನೋಡಿ. ಯಾವಾಗ ನಾವು ಮನ್ಯಾಗ ಮನೆ ಸಂಸ್ಕಾರ ಸ್ವಲ್ಪ ಇದ್ದೇವೆ, ನಮ್ಮ ಸುಧಾರ ಸಾಧ್ಯವ, ನಮ್ಮ ಮುಂದಕ್ಕೆ ಸಾಧ್ಯವ. ಇವತ್ತು ಹರ್ ವ್ಯಕ್ತಿಗೆ ಈ BP ಬರಕ್ಕೆ ಅಂದ್ರೆ ಮನ್ಯಾಗ ಹೆಂಡತಿ ಹೇಳು ಸಿಟ್ಟೆ, ಅವು ಹೇಳು ಸಿಟ್ಟೆ, ಮನ್ಯಾಗ ಯಾರು ಹೇಳ್ರಿ ಸಿಟ್ಟೆ. ಯಾಕೆ ಈ ಸಂಘರ್ಷ ಇಲ್ಲ, ಸಂಘ ಇಲ್ಲ, ಸ್ವಭಾವ ಇಲ್ಲ, ಹರಗುರು ಚರಮೂರ್ತಿ ಸಂಘ ಇಲ್ಲ, ಸ್ವಭಾವ ಇಲ್ಲ, ಜಪ ಇಲ್ಲ, ದಾಖಲೆ ನೀತಿ ನಿಯಮ ಏನಿಲ್ಲ. ನಮ್ಮ ಜೀವನದಾಗ ಕಳೆದೋಗಿದ್ದೇವೆ ಹೆಣ್ಮಕ್ಳು. ಏನು ಕಮ್ಮಿ ಇಲ್ಲ. ಗಣಪತಿ ಕುಡಿಸ್ತೇವೆ, ನವರಾತ್ರಿ ಮಾಡ್ತೇವೆ, ಜಗದಾಗಿರುವಂಥ ಹಬ್ಬ ಎಲ್ಲ ಮಾಡ್ತೇವೆ. ಬಿದ್ರು ನಾವು ಯಾಕೆ ನೆಗೆಟಿವ್ ನಮ್ಮ ತಲೆಗೆ ಬಂದದ? ಡಿಜೆ ಹತ್ತು ಹಿಂಗೆ ಕುಡಿತೇವೆ, ಸತ್ತಿ ಹೆಣ ಹಿಂಗೆ ಬಂದು ಹಿಂಗಾರು ಬನ್ನ ಬನ್ನ ಬನ್ನ. ಈಗ ಸೈತಾನ ನಾಳೆ ಸೈತಾನ ಯಾಕೆ ಹೇಳೋದು ಹಿಂಗೆ ಪಿರಿ ಪಿರಿ ಆ ಪಿರಿ ಕಕ್ಕಿ ಹಂಗೆ ಆಳತ್ತ ಹಂಗೆ ಆಳತ್ತ ಅಳ್ಯಾಡ ಅಳ್ಯಾಡ ಅಳ್ಯಾಡ. ಈಗ ಸದ್ಯಕ್ಕೆ ಇಂಥ ದುಃಖದ ಮಾತು ತಾಯಿ ಕೂತಿದ್ದೇವೆ. ಈಗ ನಮ್ಮೂರಾಗ ಎಲ್ಲ, ಈಗ ನಮ್ಮೂರಾಗ ರೀ ನಮ್ಗೆಲ್ಲ ನಮ್ಮೂರಾಗ 8 5 ಡಿಜೆ ಹೆಚ್ಚೈತೆ, ಪುಣ್ಯಾಕ ಜವಾನಿ ಹೆಚ್ಚೈತಾ, ಮಸ್ತಿ ಹೆಚ್ಚೈತಾ, ರೊಕ್ಕ ಹೆಚ್ಚೈತಾ? ಇಂಥ ಸಮಯ ಕೊಟ್ಟರು, ಇಂಥ ಸಮಯ ಸಿಕ್ಕದ ಧ್ಯಾನ ಮಾಡು, ಜಪ ಮಾಡು, ತಪ ಮಾಡು, ಎದ್ದೇಳು ಮಾನವ. ಇದಕ್ಕೆ ಉಪಯೋಗ ಮಾಡ್ಕೊ ಜೀವನಕ್ಕೆ. ಕಳೆದೋಗ್ಬೇಡ, ಹುಚ್ಚಾಗ್ಬೇಡ. ಹುಚ್ಚಿನ ಹೊಡಿತಾವ್ರಿ, ಹುಚ್ಚನಾಯಿ ಹೊಡಿತಾವ, ಏನು ಸಾವು ಗೊತ್ತು. ಸಜ್ಜನ ಹುಚ್ಚು ಸಾವದ, ಹುಚ್ಚ ಸಾವದ. ಆದ್ರೆ ಈ ನಾಯಿ ಸಾವದ ಬೇರೆ, ಹುಚ್ಚ ನಾಯಿ ಸಾಯೋದು ಬೇರೆ. ಅಪ್ಪ ನಮ್ಮವರೇ ನೋಡ್ರಿ, ನವರಾತ್ರಿ ಅರ್ಥಾತ್ ನವರಾತ್ರಿ ಜೀವನದೊಳಗೆ ಒಂದು ಶಕ್ತಿ ಪ್ರಾಪ್ತಿ ಬರೋಂಥ ವಸ್ತು. ಒಂದು ಮನೆಯೊಳಗೆ ಶಾಂತಿ ಸ್ವರೂಪ ಬರ್ಬೇಕು, ಹ್ಯಾಂಗ ಬರ್ತಾರೆ ನೋಡಿ ಎಲ್ಲ ನೋಡಿ ಸೂರ್ಯ ನಮಗೆ ಒಂದು ಮನ್ಯಾಗ ಶಾಂತಿ ಬರ್ಬೇಕಂದ್ರೆ ಒಂದು ಹಿಂಗ ಹಿಂಗ
ಕೂಡ್ತಾರೆ.
ಈ ತಾಯಿಯ ಸ್ವರೂಪ ಅಂದ್ರೆ ಈ ಒಂದು ಹೆಣ್ಮಗಳೇ, ಮತ್ತೇನಿಲ್ಲ. ಎಲ್ಲ ನೆನ್ಪಿಟ್ಕೊರಪ್ಪ, ತಾಯಿ ಸ್ವರೂಪ ಅಂದ್ರೆ ಹೆಣ್ಮಕ್ಳು. ಅಣ್ಣ ನೆನ್ಪಿಟ್ಕೋರಿ, ಈ ನವರಾತ್ರಿ ಮುಗಿತ, ನವರಾತ್ರಿ ಜನ್ಮದಾಗ ನಾವು ಯಾವಾಗ ಜನ್ಮ ತೊಟ್ಟಿದೇವೋ ನಮ್ಮ ಜನ್ಮ ಮುಗಿಯವರೆಗೂ ಒಂದು ಹೆಣ್ಮಗಳಿಗೆ ನಾವು ಕಿಮ್ಮತ್ ಕೊಡೋದು ಜೀವನದೊಳಗ ಇಂಥ ಶಕ್ತಿ ಪ್ರಾಪ್ತಿ ಅಂತ ಕೇಳಿದ ಜಗದಾಗ ಎಂದೂ ನಮಗೆ ಏನ್ ಕಂಬಿಳ ಸಾಧ್ಯ ಇಲ್ಲ. ಹರ್ ಹೆಣ್ಮಗಳಿಗೆ ಕಿಮ್ಮತ್ ಕೊಡೋ ಮಾತ್ರ. ಇವತ್ತು ನಾಲ್ಕು ಮಂದಿ ಹೆಣ್ಮಗಳು ಕುಂತಾವ, ಅಪ್ಪರ ಮಾತಿನ ಮಾತ್ರ ಇದಿಲ್ಲ, ಮಾತು ಹೇಳ್ತಿಲ್ಲ, ನಾನು ಗಣಪತಿ ಹೇಳ್ತಿಲ್ಲ. ಹರ್ ವ್ಯಕ್ತಿ ಹೆಣ್ಮಗಳ ದರ್ಜಾ ಒಳಗೆ ಇಜ್ಜತ್ ಯಾವಾಗ ನಮ್ಮ ಹೃದಯದಾಗ ಅದೋ ಜೀವನದವನಿಗೆ ಆ ವ್ಯಕ್ತಿ ಏನ್ ಕಂಬಿಳ ಸಾಧ್ಯ ಇಲ್ಲ. ಇದು ನವರಾತ್ರಿ ಅರ್ಥಾತ್ ಒಂದು ಹೆಣ್ಮಗಳು ಸ್ವರೂಪ. ಶೈಲಪುತ್ರಿ, ಬ್ರಹ್ಮಚಾರಿಣಿ ಅಂತದ ಇವು ಯಾಕೆ? ಶೈಲಪುತ್ರಿ ಯಾರು? ಫಸ್ಟ್ ಹುಟ್ಟಳು ಹಿಮಾಲಯ ಪರ್ವತದಾಗ ಹುಟ್ಟಿದಳಕಿ, ಅಪರೂಪಕ್ಕಿ. ಬ್ರಹ್ಮಚಾರಿಣಿ ಯಾವ ವ್ಯಕ್ತಿ ಎಲ್ತಂಗೆ ಮಜಬೂತನೋ, ಎಲ್ತಂಗೆ ಬ್ರಹ್ಮಚಾರಿನೋ, ಎಲ್ತಂಗೆ ಕರು ಮಸ್ತ್ ಮಾಡ್ತಾನೋ, ಆ ಜೀವನದವನಿಗೆ ಏನ್ ಕಮ್ಮಿ ಇಲ್ಲ. ಕಿಮ್ಮತ್, ಕೀರ್ತಿ, ಮಾನ, ಸಮ್ಮಾನ, ಬೆಲೆ, ಮಹತ್ವ ಏನ್ ಬೇಕು ಆಕಿ ಅವನಿಗೆ. ಯಪ್ಪ ನೆನಪಿಟ್ಕೊಂಡು ಮಾತಿದ್ರು ಬಹಳ ಅಪರೂಪ. ನಾವು ಹಂಗೆ ಹಂಗೆ ಜೀವನದಲ್ಲಿ ಸಂಘರ್ಷ ಮಾಡಿ ಬರ್ತಾ ಇರ್ತೀವಿ, ಹಂಗೆ ಬರ್ತಾ ಇರ್ತೀವಿ. ನಾವು ಯಾವಾಗ ಅದಕ್ಕೆ ಬೆನ್ನತ್ತೇವೆ ಜೀವನ ಪಾಪ ನಾವು ಗಲೀಜಾಗ್ಬಿಡ್ತೇವೆ.
ಹಾಳಾಗಿ ಈ ಟೈಮ್ಗೆ ಕಾಲರಾತ್ರಿ ಇದು ಕಾಲರಾತ್ರಿ ತಂಗಿ ಕಾಲರಾತ್ರಿ
ಯಾರ ಹೆಸರು ಅಂತಾರಪ್ಪ, ನಾವು ತೊರ್ಕುಣಿ ಕಟ್ಟೋದು ಅಂತೇವು ಹಾಳಿಗೆ.
ಯಾವ
ಹೆಸ್ರು ಯಾವ್ದಮ್ಮ ನಮ್ಗೇನು ಗೊತ್ತಾಯ್ತದ, ನೀವು ಹೇಳ್ರಿ.
ಕಾಲರಾತ್ರಿ ಅಕ್ಕ ನಮ್ಮ ಜೀವನ ಸಂಘರ್ಷ ಬಂದಾಗ ಒಂದು ಹೆಣ್ಮಗಳು ಆ ಮನ್ಯಾಗ ಸಂಘರ್ಷ ಬಂದಾಗ ಸೆರಗೆ ಟೊಂಗಿ ಕಟ್ಟಿ ಬರ್ಲಿ ಅಂತ ಯಾವ ಅಂದಾಗ ಕಾಲರಾತ್ರಿ. ಇವತ್ತು ಕಾಲರಾತ್ರಿ ಯಾವಾಗ ನಮ್ಮ ಸಂಘರ್ಷ ಬಂದಾಗ ಸೆರಗ ಸೊಂಟಿಗೆ ತಂಗಿ ಸುತ್ತಿ ಬರ್ಲಿ ಅಂತ ಯಾವಾಗ ಹೆಣ್ಮಗಳು ಒಂದು ಕಾಳಿ ಮಹಾಕಾಳಿ ಸ್ವರೂಪ ಆಗಿ ಜೀವನದಾಗ ಸಂಘರ್ಷ ಮಾಡ್ತಾಳೋ ಅಲ್ಲಿ ಒಂದು ಹೆಣ್ಮಗಳು ಸರ್ತಿ ನವರಾತ್ರಿ ಫಲ ಇಲ್ಲ. ಈ ನವರಾತ್ರಿ ನಾವು ಹೆಣ್ಮಕ್ಳಿಗೆ ಎಷ್ಟು ಕಿಮ್ಮತ್ತು ಕೊಡ್ತೇವೆ, ಸಣ್ಣ ಮಕ್ಕಳಿಗೆ ದೊಡ್ಡ ಮಕ್ಕಳಿಗೆ ಅಷ್ಟು ಒಪ್ಕೋತಾರ. ಮಾನಸ ನಾಳೆಗೆ ಸಿದ್ಧಾತ್ಮ ಇರ್ಲಿ. ಯವ್ವ ಕೇಳ್ರಿ, ನವರಾತ್ರಿ ಅಕರಾತ್ರಿ ಜೀವನದಾಗ ಭಾಗಿಯಾಗಿದ್ದೇವೆ. ನಮ್ಮ ಜನ್ಮ ಸಿಕ್ಕ್ಯಾದ ನಿಮಗೆಲ್ಲ ಪೈಲೆ ನೋಡ್ರಿ, 10 ರೂಪಾಯಿ 5 ರೂಪಾಯಿ ಎಲ್ಲ 100 ರೂಪಾಯಿದಾಗ ದಿನ 1 ರೂಪಾಯಿ ಖರ್ಚಾಗಿ ಎಷ್ಟು ಸಿಗ್ತಾವ್ರಿ? ದಿನ 1 ರೂಪಾಯಿ, ದಿನ 1 ರೂಪಾಯಿ, ದಿನ 1 ರೂಪಾಯಿ, ದಿನ 1 ರೂಪಾಯಿ ಇಲ್ಲ 100 ರೂಪಾಯಿ ನೋಡಲಿ, ದಿನ 1 ರೂಪಾಯಿ, ದಿನ 1 ರೂಪಾಯಿ ಎಷ್ಟು ಸಿಗ್ತಾವ್ರಿ? ನಮ್ಮ ಉಳ್ದವ್ರು 20 ರೂಪಾಯಿ, 10 ರೂಪಾಯಿ, 15 ರೂಪಾಯಿ ನಮ್ಮ ಎಲ್ಲ ಕೇಳ್ರಿ. ಮತ್ತು ನಮ್ಮ 1 ರೂಪಾಯಿ ಬೆಲೆ ಮಾಡೋದು ಟಮಾಟಿ ಮಾರ್ಕೆಟ್ದಾಗ 10 ರೂಪಾಯಿ ಇಲ್ಲ. ಇಲ್ಲಿ ಯಾರು ಇಲ್ಲಿ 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 ಯಾರಿಗೂ ಯಾನೇ ಇಲ್ಲ. ಅವರೇ ಬಾಬರೇ, ಇಲ್ಲಿ ಯಾರ ಕೈದಾಗ ಏನಿಲ್ಲ, ಯಾರಿಗೂ ಏನಿಲ್ಲ. ಸಮಯ ಅನುಸಾರ ನಮ್ಗೆ ಸಿಕ್ಕ್ಯಾದ, ಸಮಯ ಅನುಸಾರ ಮಾಡ್ಕೊ ಜೀವನಕ್ಕೆ. ಹಿಂಗೆ ಹೋಯ್ತು ಹಿಂಗೆ ಹೋಯ್ತು, ಏನು ಉಪಯೋಗ ಉಳಿದಿಲ್ಲ. ನೆನಪಿಟ್ಕೊಳ್ರಿ, ಗಂಡ ಕಮ್ಮಿ ಸಿಕ್ಕ ಹೆಂಡತಿ ಹೋದ, ಹೆಂಡತಿ ಕಮ್ಮಿ ಸಿಕ್ಕ ಹೆಂಡತಿ ಹೋದ್ರು. ಇಲ್ಲಿ ನಾವು ಯಾವ ಬಾಳ ಅದೇ ವಸ್ತು ಪ್ರಾಪ್ತಿ ಮಾಡಲು ಸಾಧ್ಯ ಇಲ್ಲ. ಒಂದು ಪೀಕ್ ಸಿಕ್ಕ್ಯಾದ, ಸಿಗದ ಒಂದೇ ಪೀಕ್ ಅದೇ, 10 ಪೀಕ್ ಸಿಗಲ್ಲ ಸಾಧ್ಯ ಇಲ್ಲ. ಒಂದು ಸಿಕ್ಕದ ಉಪಯೋಗ ಮಾಡೋದು ಯಾಕೆ ಸಮಯ ಬಂದದ. ಯಾವಾಗ ನಾವು ಸಮಯ ಸಿಗ್ತಾನ ಜೀವನದಾಗ ಉಪಯೋಗ ಮಾಡೋದು ಮಹತ್ವದ. ಯಾವಾಗ ಸಮಯ ಜೀವನ ನಾವು ಎಂದು ಎಂದು ಪ್ರಾಪ್ತಿ ಮಾಡೋ ಸಾಧ್ಯ ಇಲ್ಲ. ಹಂಗೆ ಅವರೇ ನಮ್ಮವರೇ ನಾವು ಭಾಳ ಕಮ್ಮಿಯಾಗಿ ಹೇಳಿದ್ವಿ. 70 ರೂಪಾಯಿ 60 ರೂಪಾಯಿ ಹೋಗೇ ಬಿಡೋದು. ನಮ್ಗೆ ಉಳ್ದ 20 ರೂಪಾಯಿ, 30 ರೂಪಾಯಿ, 40 ರೂಪಾಯಿ, 15 ರೂಪಾಯಿ, 20 ರೂಪಾಯಿ, 10 ರೂಪಾಯಿ ಉಳ್ದ ಪರೆ ನಮ್ಗೆ ಏನು ಬಹುಮತ ಇಲ್ಲ. ಆದ್ರೆ ಬಿಟ್ಟು ಸುದರ್ಶ ಕೋಶಿಶ್ ಮಾಡ್ರಿ, ಆದ್ರೆ ಬಿಟ್ಟು ಭಾಳ ಸರ್ಚ್ ಮಾಡೋ ಕೋಶಿಶ್ ಮಾಡ್ರಿ. ಇದಕ್ಕೆ ನೋಡ್ರಿ, ಎಮ್ಮೆ ಸಿಕ್ಕ್ಯಾದ, ಎತ್ತು ಸಿಕ್ಕ್ಯಾದ, ಗಾಡಿ ಸಿಕ್ಕ್ಯಾದ, ರೋಡ ಸಿಕ್ಕ್ಯಾದ, ಎಲ್ಲ ಸಿಕ್ಕ್ಯಾದ ಬಳಿಕಂದ್ರೆ ಇದು ಸಿಕ್ಕಿಲ್ಲ, ಇದು ಹೋಯ್ತು ಮತ್ತೆ ಇದು ಬರಲ್ಲ ಸಾಧ್ಯ ಇಲ್ಲ. ನೀವು ಇದೊಂದು ಇತ್ತಲ್ಲ, ಇದು ಎಲ್ಲ ಇತ್ತಂದ್ರೆ ಎಲ್ಲ ಗುರು ಶಿಷ್ಯ ಎಲ್ಲ ಭಾಳ ಇವತ್ತು. ಯಾಕಂತ ಕೇಳಿದ್ರೆ ಇವತ್ತು ಗುರು, ಇವತ್ತು ನಮ್ಮ ಗುರು ನಾವು ಕಳ್ಳಾಗಿದ್ದೀವಿ. ಯಾಕಂದ್ರೆ ಇವತ್ತು ಹರ ಮಾರ್ಕೆಟ್ದಾಗ ಇವತ್ತು ಗುರುಗಳು ಕೂಡಿಸಿ ಗುರುಗಳ ಪದ್ಧತಿ ಅನ್ನೋದು ಬರೇ ರೊಕ್ಕ ಸಿಗ್ತದೆ, ರೊಕ್ಕ ತಗೋ, ರೊಕ್ಕ ತಗೋ. ಯಾವ ಧರ್ಮ ಬೇಕಾಗಿಲ್ಲ, ಯಾವ ಮಾನವ ಜನ್ಮಕ್ಕೆ ಒಂದು ಸಾರ್ಥಕ ಮಾಡ್ಬೇಕಾಗಿಲ್ಲ, ಮಾನವ ಜನ್ಮ ಸುದ್ದಿ ಮಾಡ್ಬೇಕಂತ ಅವನಿಗೆ ಬೇಕಾಗಿಲ್ಲ. ಬರೀ ರೊಕ್ಕ ತಗೋ. ಒಂದು ಕಾರ್ಯಕ್ರಮ ಅಂದ್ರೆ 50,000, 20,000, 40,000, 30,000, 15,000, 20,000 ಏನು ಬೇಕಾಗಿಲ್ಲ. ಗುರುಗಳೇ, ಹೋಗ್ಬಿಡ್ರಿ ಯಪ್ಪ. ಇಸ್ಲಾಂ ಧರ್ಮದೊಳಗೆ ಬರೀ ಇಸ್ಲಾಂ ಧರ್ಮದೊಳಗೆ ಹಬ್ಬ ಬಂತಂದ್ರೆ ಹರ್ ವ್ಯಕ್ತಿ ಮೈ ರೋಜಾ ಹೂಂ, ಮೈ ರೋಜಾ ಹೂಂ, ಮೈ ರೋಜಾ ಹೂಂ, ಮೈ ರೋಜಾ ಹೂಂ. ಗೌರಿ ನಾ ಕೇಳ್ರಿ, ಓ ಗುರುಗಳೇ, ನಾ ಕೇಳ್ರಿ. ಅಪ್ಪಾಜಿ, ಯಾವಾಗ ರಂಜಾನ್ ಬಂತಂದ್ರೆ ಮೈ ರೋಜಾ ಹೂಂ. ಸಣ್ಣ ಕೂಸು ವ್ಯಕ್ತಿ ಕೇಳ್ರಿ, ರೋಜಾ ಹೂಂ ಮೈ. ತಲೆ ಮೇಲೆ ಟೋಪಿ ಇಕ್ಕಿ, ಮೈ ರೋಜಾ ಹೂಂ, ಆಜಾ ಪಿಚೆ ಆಯಾ ಮೈ ಬೋಲ್ಕೆ. ಅದು ವ್ಯಕ್ತಿಯೊಳಗೆ ಈ ಮಾತಿರ್ತದ, ಹರ ಹೆಣ್ಮಕ್ಳು ಒಳಗೆ ಇರ್ತದ, ಹರ ವ್ಯಕ್ತಿಯೊಳಗೆ ಇರ್ತದ. ಇವತ್ತ ನವರಾತ್ರಿ ಬಂದ ನಾವು ಎಷ್ಟು ಮಂದಿ ಏನ್ ಮಾಡ್ತೀವಿ ಹೇಳ್ರಪ್ಪ? ಒಂದು ಊರೊಳಗೆ ಒಂದು ಮಸ್ಜಿದ್, ಒಂದು ಮುರ್ಷದ್ ಹಾರ. ನಂಗೆ ನೋಡ್ರಪ್ಪ, ನಿಮಗೆ ಹೇಳೋದು ಮಾತು, ಒಂದು ಮಠ, ಒಂದು ಮಸ್ಜಿದೊಳಗೆ ಒಂದು ಮುರ್ಷದ್. ಗಾಳಿ ಧರ್ಮ ಪ್ರಚಾರ.